ನಾನೊಬ್ಬನೇ ಕಾರಣ ಏನಂತಾರೆ, ಆವತ್ತು ನನಗೆ ಜೀವ ಭಿಕ್ಷೆ ಅಂತ ಅನ್ನೋದೇನಾದ್ರು ಕೊಟ್ಟಿದ್ರೆ ಎಸ್ ಎಂ ಕೃಷ್ಣ ಅವ್ರು ಕಳಿಸ್ಕೊಟ್ಟಂತ ಹೆಲಿಕಾಪ್ಟರ್ ಬಿಜಾಪುರದಿಂದ ನನ್ನನ್ನು ಫ್ಲಾಟ್ ಆಗಿ ಮಲಗಿಸ್ಕೊಂಡು ತಂದು ನಿಮ್ಹಾನ್ಸ್ಗೆ ನನ್ನನ್ನು ಆಪರೇಷನ್ ಮಾಡಿ ಬದುಕಿಸೋದನ್ನ, ನನ್ನ ಪುನರ್ ಜ ಒಂದು ಪುನರ್ಜನ್ಮ ಅನ್ನೋದನ್ನ ಆವತ್ತಿನ ಅವಕಾಶವನ್ನು ನಾನು ನೆನೆಸ್ಕೊಳ್ಳೇಬೇಕು. ಅಂತಹ ಒಬ್ಬ ನನ್ನ ಜಿಲ್ಲೆಯ ನಾಯಕ ಇವತ್ತು
ನಮ್ಮ ಪಿ ಎಲ್ ಇದ್ರೆ ನಂಬರ್ ಇದೆ ಟ್ರಸ್ಟ್.
ನಮ್ಮಿಂದ ದೂರ ಆಗಿದ್ದಾರೆ ಅಂತಂದ್ರೆ ಅದನ್ನ ನಾವು ಆ ದುಃಖವನ್ನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಆಯ್ತು ಆಯ್ತು ಸ್ವಾಮಿ.
ಮಂಡ್ಯ ಜಿಲ್ಲೆಯಲ್ಲಿ ಮೈಸೂರಿನಿಂದ ಮಂಡ್ಯಕ್ಕೆ ಒಂದು ನೇರ ನೇರ ಆಕ್ಸಿಡೆಂಟ್ಗಳು ತುಂಬಾ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಚತುಷ್ಪಥ ರಸ್ತೆಯನ್ನ ಮಾಡಿ ಅಪಘಾತ ತಪ್ಪಿಸ್ತಕ್ಕಂಥ ದೂರದೃಷ್ಟಿ ಇಟ್ಟು ಮಾಡಿದ್ರು. ಇವತ್ತು ಸಿದ್ದರಾಮಯ್ಯನವರ ಸಮಯದಲ್ಲಿ ಇವತ್ತು ನಮ್ಮ ಹೈವೇ ಇನ್ನೂ ಉತ್ತಮವಾಗಿ ಆಗಿರ್ಬೋದು. ಆದ್ರೆ ಮೊದಲು ಚತುಷ್ಪಥ ರಸ್ತೆಯನ್ನು ಮಾಡಿಕೊಟ್ಟು ಅವರೊಬ್ಬ ನಿಜವಾಗ್ಲೂ ದೂರದೃಷ್ಟಿತ್ವದ ವ್ಯಕ್ತಿತ್ವವನ್ನು ಅದನ್ನು ತೋರಿಸಿದ್ದಲ್ದೇ ಮಹಾನ್ ಭಕ್ತ ಮಹದೇಶ್ವರರಿಗೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೀರಿನ ಕೊರತೆ ಇದ್ದದನ್ನ ಕಂಡು ಕಾವೇರಿ ನೀರನ್ನ ಅಲ್ಲಿಗೆ ತಂದುಕೊಟ್ಟು ನಿಜವಾದ ಭಕ್ತಿಯನ್ನು ಮೆರೆದಂತ ಮಹದೇಶ್ವರನ ನಿಜವಾದ ಭಕ್ತ ಅಂತ ಅಂದ್ರೂ ತಪ್ಪಾಗ್ಲಾರ್ದು.
ಓಕೆ,
ಸ್ತ್ರೀ ಶಕ್ತಿ ಯೋಜನೆ ಸಂದರ್ಭದಲ್ಲಿ ರಾಜ್ ರಾಷ್ಟ್ರಕ್ಕೆ ಕೊಡುಗೆ ಕೊಡಬೇಕಾದ್ರೆ ಉದ್ಬೂರು ಅಂದ್ರೆ ನಮ್ಮ ಮದ್ದೂರಿನ ಪಕ್ಕದಲ್ಲಿ ನಮ್ಮ ಕೊಣಿಗಲ್ ಭಾಗದಲ್ಲಿ ಉದ್ಬೂರಿನಲ್ಲಿ ಸೋನಿಯಾ ಗಾಂಧಿ ಅವ್ರನ್ನ ಕರೆಸಿದಾಗ ದೊಡ್ಡ ಮಹಾನ್ ಜಾತ್ರೆ ಮಂಡಾಡ್ದಿತ್ತು ಅಲ್ಲಿ.
ಆಯ್ತೆಲ್ಲ ಹೇಳಿದ್ರಲ್ಲ, ಆಯ್ತು, ಬೇರೆ ಮಾತಾಡ್ಬೇಕಲ್ಲಿ.
ಆ ಹೊಸ ಕಾರ್ಯಕ್ರಮವನ್ನು ಕೊಟ್ಟು ಇವತ್ತು ಬಡವರ ಕಲ್ಯಾಣ ಕಾರ್ಯಕ್ರಮಗಳಿಗೆ ಸಾಕಷ್ಟು ಜೀವನ ಕೊಟ್ಟು ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿದ್ದಂಥ ಒಬ್ಬ ಮಹಾನ್ ನಾಯಕ ನಮ್ಮಿಂದ ಇವತ್ತು ದೂರ ಆಗಿದ್ದಾರೆ.
Okay,
ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡ ಅವರ ಅಂತ್ಯ ಕಾರ್ಯಕ್ರಮದಲ್ಲಿ ತಯಾರಿ ಮಾಡೋದಕ್ಕೆ ಅಲ್ಲೋಗಿದ್ದಾರೆ. ನಮ್ಮ ಎಲ್ಲ ಶಾಸಕರು ಅಲ್ಲಿದ್ದಾರೆ. ನಮ್ಮ ಎಲ್ಲ ಮಂಡ್ಯ ಜಿಲ್ಲೆಯ ಶಾಸಕರು ಮತ್ತು ಪ್ರತಿನಿಧಿಗಳ ಪರವಾಗಿ, ಎಲ್ಲ ಜನತೆಯ ಪರವಾಗಿ ನಾನು ಅವರ ಆತ್ಮಕ್ಕೆ ಭಗವಂತನಲ್ಲಿ ಶಾಂತಿಯನ್ನು ಕೋರಿ ಅಂತ ಮಹಾನ್ ನಾಯಕ ಮತ್ತೊಮ್ಮೆ ಹುಟ್ಟು ಬರಲಿ ಅನ್ನೋಂಥ ಪ್ರಾರ್ಥನೆಯನ್ನು ಮಾಡಿ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
J T Patil, next D S Patil.